ನಮಸ್ಕಾರ. ಎಷ್ಟು ದುಡ್ಡಿದ್ರೂ ಇನ್ನೂ ಬೇಕು ಇನ್ನೂ ಬೇಕು ಅನ್ನುವ ಏಕೈಕ ರಾಶಿ ನಕ್ಷತ್ರಗಳು. ಯಾಕೆಂದರೆ ಈ ಒಂದು ರಾಶಿ ನಕ್ಷತ್ರದವರಿಗೆ ಸಿಕ್ಕಾಪಟ್ಟೆ ದುಡ್ಡಿನ ಒಂದು ಆಸೆ. ಆ ಜಾಬು ಮಾಡೋಣ, ಈ ಉದ್ಯೋಗನೂ ಮಾಡೋಣ, ಆ ಬಿಸ್ನೆಸ್ಸು ಮಾಡೋಣ, ಈ ಬಿಸ್ನೆಸ್ಸು ಮಾಡೋಣ, ಒಟ್ಟಾರೆ ದುಡ್ಡು ಸದಾ ಇರಬೇಕಪ್ಪ. ಇನ್ನು ದುಡ್ಡು ದುಡಿಬೇಕು, ಇನ್ನೂ ದುಡ್ಡು ಬೇಕು, ಇನ್ನೂ ದುಡ್ಡು ಬೇಕು. ಎಷ್ಟು ಕೊಟ್ಟರು, ಎಷ್ಟು ಇದ್ದರೂ, ಎಷ್ಟು ದುಡಿದ್ರೂ ಇನ್ನೂ ಬೇಕು ಬೇಕು ಅನ್ನುವ ರಾಶಿ ನಕ್ಷತ್ರಗಳು ಯಾವಪ್ಪ ಅಂತಂದರೆ, ಎಸ್, ಅರ್ಥದ ರಾಶಿ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ. ಇನ್ನೂ ಬೇಕು ಇನ್ನೂ ಬೇಕು. ಯಾಕೆಂದರೆ ಅರ್ಥದ ರಾಶಿಗಳು ಅಂತೀವಿ, ದುಡ್ಡಿನ ರಾಶಿಗಳು, ಸಿಕ್ಕಾಬಟ್ಟೆ ಲೆಕ್ಕಾಚಾರ, ಎಲ್ಲಿಂದ ದುಡ್ಡು ಬರುತ್ತೆ, ಹೆಂಗೆ ದುಡಿಬೇಕು, ಯಾವ ಬಿಸ್ನೆಸ್ ಮಾಡೋಣ, ಯಾವ ಜಾಬ್ ಮಾಡೋಣ, ಯಾವ ಕಡೆಯಿಂದ ಪ್ರಾಫಿಟ್ ಬರುತ್ತೆ ಅಂತ ಲೆಕ್ಕಾಚಾರಗಳು ಆಗ್ತಾನೇ ಇರ್ತಾರೆ, ಕ್ಯಾಲ್ಕುಲೇಷನ್ಸ್. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ. ಯಾಕೆಂದರೆ ಇದು ಕಾಮದ ನಕ್ಷತ್ರಗಳು. ಕಾಮದ ನಕ್ಷತ್ರಗಳಂದರೆ ಮನೋಕಾಮನೆಯ ನಕ್ಷತ್ರಗಳು. ಆಸೆ, ವಿಪರೀತ ಆಸೆ, ಅದನ್ನು ಮಾಡಿಬಿಡೋಣ, ಇದನ್ನು ಮಾಡಿಬಿಡೋಣ, ಯಾವ ಕಡೆಯಿಂದ ದುಡ್ಡು ಮಾಡೋಣ ನಾವು ಅಂತಂದು ಲೆಕ್ಕಾಚಾರಗಳು ಆಗ್ತಾನೆ ಇರ್ತಾರೆ. ಇನ್ನು ತುಲಾರಾಶಿ ವಿಶಾಖ ನಕ್ಷತ್ರ, ಇನ್ನು ಧನುರ್ರಾಶಿ ಮೂಲ ನಕ್ಷತ್ರ. ಯಾಕೆಂದರೆ ಇವೆಲ್ಲ ಈ ರಾಶಿ ನಕ್ಷತ್ರದವರೆಗೆ ಸಿಕ್ಕಾಪಟ್ಟೆ. ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ, ಯಾವ ಬಿಸ್ನೆಸ್ ಮಾಡಿದರೆ ದುಡ್ಡು ಹೆಂಗೆ ಬರುತ್ತೆ, ದುಡ್ಡಿನ ಲೆಕ್ಕಾಚಾರಣ, ದುಡ್ಡ ಡಬಲ್ ಮಾಡೋಣ, ತ್ರಿಬಲ್ ಮಾಡೋಣ, ಇನ್ನೂ ಹೆಂಗೆ ಮಾಡ್ತಾ ಹೋಗೋಣ ಅಂತ ಲೆಕ್ಕಾಚಾರಗಳು ಆಗ್ತಾನೇ ಇರ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಟೋಟಲಿ ಇವರಿಗೆಲ್ಲ ಎಷ್ಟು ದುಡ್ಡಿದ್ರು ದುಡಿತಾರೆ, ಕಷ್ಟಪಟ್ಟು ದುಡಿತಾರೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾರೆ, ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಹೆಸರು ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ, ಕಷ್ಟಪಟ್ಟು ದುಡಿತಾರೆ. ದುಡ್ಡು ಎಷ್ಟು ದುಡ್ಡಿದ್ರೂ ಇವರಿಗೆ ಸಾಲಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಆಸೆಗಳು ಜಾಸ್ತಿ, ವಿಪರೀತ ಆಸೆಗಳು ಜಾಸ್ತಿ, ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರಿಗೆ. ನಮಸ್ಕಾರ.